ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ವಿಶೇಷವಾದ ಘಟನೆಗಳು ಸಂಭವಿಸುತ್ತದೆ. ಅದು ಯಾವ ರೀತಿ ಎಂದು ತಿಳಿದುಕೊಳ್ಳುವ ಮೊದಲು ಓಂ ನಮಃ ಶಿವಾಯ ಎಂದು ತಪ್ಪದೆ ಕಮೆಂಟ್ ಮಾಡಿ. ಸಿಂಹ ರಾಶಿಯವರೇ, ನೀವು ಅಕ್ಟೋಬರ್ ತಿಂಗಳು ಅದೃಷ್ಟವಂತರಾಗಿ ಜೀವನವನ್ನು ನಡೆಸ್ತೀರಾ. ಅಕ್ಟೋಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಯಾಗುತ್ತದೆ. ಏನು ಮಾಡಿದರೂ ಪರವಾಗಿಲ್ಲ, ಇದನ್ನು ನಿಮಗೆ ಎರಡರಷ್ಟು ಅದೃಷ್ಟ ಸಿಗ್ತಾ ಹೋಗುತ್ತೆ. ಇಲ್ಲದಿದ್ದರೆ ನಿಮ್ಮಷ್ಟು ದುರದೃಷ್ಟವಂತರು ಯಾರೂ ಇರಲು ಸಾಧ್ಯವಿಲ್ಲ. ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾವ ರೀತಿ ಅದೃಷ್ಟ ಬರುತ್ತದೆ, ಅದನ್ನು ಯಾವ ರೀತಿ ಬಳಸಿಕೊಂಡರೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಂಡುಕೊಳ್ಳಬಹುದೆಂಬ ವಿಶೇಷವಾದ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಿಂಹ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರವನ್ನ ಕಳೆದುಕೊಂಡರೂ ಕೂಡ ನೀವು ಬಹಳಷ್ಟು ಕಳೆದುಕೊಳ್ಳುತ್ತೀರಾ. ನೀವು ಸ್ವಲ್ಪವೂ ಎಚ್ಚರವಾಗಿಲ್ಲದಿದ್ದರೆ ನೀವು ಏನು ಮಾಡಬೇಕೆಂದುಕೊಂಡ್ರೂ ಕೂಡ ಅದು ಸಾಧ್ಯವಾಗೋದಿಲ್ಲ. ನೀವು ಸ್ವಲ್ಪವೂ ಎಚ್ಚರವಾಗದಿದ್ದರೂ ನಿಮ್ಮ ಕೈಗೆ ಬರುವ ಅದೃಷ್ಟ ಕ್ಷಣಾರ್ಧದಲ್ಲಿ ಜಾರಿ ಹೋಗಬಹುದು. ಮತ್ತು ಈ ವಿಡಿಯೋ ನೀವು ನೋಡಿದ ತಕ್ಷಣ ಪರಮಾತ್ಮ ನಿಮ್ಮ ಕೃಪೆ ಮೇಲಿರುತ್ತದೆ. ಪರಮಾತ್ಮನ ಕೃಪೆಯಿಂದಾಗಿ ನೀವು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಬಹುದು. ಎಲ್ಲ ರೀತಿಯ ತೊಂದರೆಯಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಅಕ್ಟೋಬರ್ ತಿಂಗಳು ಏನೆಲ್ಲ ನಡೆಯುತ್ತದೆ ಎಂಬುದರ ವಿಶೇಷವಾದ ಸಂದರ್ಭ ನೀವು ತಿಳಿದುಕೊಳ್ತಾ ಹೋಗ್ತೀರಾ. ಯಾವುದೇ ಅಪಘಾತಕ್ಕೆ ಒಳಗಾಗುತ್ತಿದ್ದರೂ ಕೂಡ ಅದನ್ನು ದೂರ ಮಾಡಿಕೊಳ್ಬಹುದು. ಸಿಂಹರಾಶಿಯ ಜನರು ಗಮನಿಸಿದರೆ ಅವರು ತುಂಬ ಒಳ್ಳೆಯವರು. ಅಲ್ಲದೆ ಅವರು ಬಹಳಷ್ಟು ನಾಯಕತ್ವದ ಗುಣಗಳನ್ನು ಹೊಂದಿದ್ದಾರೆ. ಇತರರೊಂದಿಗೆ ಅವರು ಮಾತನಾಡುವ ರೀತಿ ಅಥವಾ ಬೇರೆಯವರೊಂದಿಗೆ ಏನನ್ನಾದರೂ ಹೇಳುವ ಶೈಲಿಯನ್ನು ನೋಡಿದರೆ ಅವರು ಏನು ಹೇಳಿದರೂ ಅದು ಒಂದು ನೂರರಷ್ಟು ಸರಿ ಇರುತ್ತದೆ. ಅವರು ಬಹಳ ತುಂಬ ವಿಶ್ವಾಸ ಹೊಂದಿದ್ದಾರೆ, ಏಕೆಂದರೆ ಅವರಿಗೆ ಮೋಸ ಮಾಡುವುದು ಹೇಗೆಂದು ತಿಳಿದಿಲ್ಲ. ಅವರು ಗಂಭೀರವಾಗಿ ಎಲ್ಲ ವಿಷಯವನ್ನು ತೆಗೆದುಕೊಳ್ತಾರೆ. ಇದರಿಂದಾಗಿ ಅವರು ಬಹಳಷ್ಟು ಯಶಸ್ಸಿನ ಹತ್ತಿರಕ್ಕೆ ಹೋದರೂ ಕೂಡ ಕೆಲವೊಂದಿಷ್ಟು ಶತ್ರುಗಳ ಕಾಟದಿಂದ ಹಿಂಬರುವ ಸಾಧ್ಯತೆ ಕೂಡ ಇರುತ್ತದೆ. ಆದ್ದರಿಂದ ಅವರ ಒಳ್ಳೆಯ ಹೃದಯ ಬೆಣ್ಣೆಯಂತಿರುತ್ತದೆ. ನೀವು ಅವರನ್ನು ಪ್ರೀತಿಸಿ ಮತ್ತು ವಾತ್ಸಲ್ಯದಿಂದ ಸಂಪರ್ಕಿಸಿದರೆ ಅವರು ಬಹಳಷ್ಟು ಒಳ್ಳೆಯತನವನ್ನು ತೋರಿಸುತ್ತಾರೆ. ಆದರೆ ಅವರಿಗೆ ಒಳ್ಳೆಯದಕ್ಕೆ ಒಳ್ಳೆಯದು ಮತ್ತು ಕೆಟ್ಟದಕ್ಕೆ ಕೆಟ್ಟದಿದೆ. ಅದೇ ರೀತಿಯಾಗಿ ಯಾರಿಗೂ ವಿಧೇಯರಾಗಿರುವುದಿಲ್ಲ ಅಥವಾ ಯಾರಿಗಾದರೂ ಅಡ್ಡಿಯಲ್ಲಿ ಬದುಕುವುದಿಲ್ಲ ಅಥವಾ ಯಾರಿಗಾದರೂ ಕೈಚಾಚಿ ಬೇಡಿಕೊಳ್ಳುವುದಿಲ್ಲ. ಅಂತಹ ವಿಷಯಗಳು ಅವರ ತತ್ವಶಾಸ್ತ್ರದಲ್ಲಿ ಮಾತ್ರವಲ್ಲ. ಯಾವಾಗಲೂ ಒಂದು ರೂಪಾಯಿ ಇದ್ದರೆ ನಾವು ತಿನ್ನುತ್ತೇವೆ, ಇಲ್ಲದಿದ್ದರೆ ನಾವು ಮೃಗದಂತೆ ಮಲಗುತ್ತೇವೆ. ಆದರೆ ಅವರು ಬೇರೆಯವರ ಅಡಿಯಲ್ಲಿ ಬದುಕಲು ಇಷ್ಟಪಡುವುದಿಲ್ಲ. ಅವರು ಸ್ವಲ್ಪ ಹೆಚ್ಚು ಸ್ವಾಭಿಮಾನ ಹೊಂದಿರುವ ಜನರಾಗಿರ್ತಾರೆ. ಏಕೆ ಅಂದರೆ ನಮ್ಮ ಪ್ರಕಾರ ಸಿಂಹ ರಾಶಿಯವರು ಅದನ್ನು ಎಂದಿಗೂ ಬಿಡುವುದಿಲ್ಲ. ಅವರು ಏಕೆ ಹೇಳಿದರು, ಕೆಲವರು ಹಾಗೆ ಹೇಳುತ್ತಾರೆ, ಅವರ ಪಾಪಗಳು ಹೋಗುತ್ತವೆ ಎಂದು ಭಾವಿಸುತ್ತಾರೆ. ಆದರೆ ಸಿಂಹ ರಾಶಿಯವರು ಯೋಚನೆ ಮಾಡ್ತಾರೆ, ಸಿಂಹ ರಾಶಿಯವರು ಯಾಕೆ ಅವರು ನಮ್ಮ ಹತ್ರ ಬಂದು ಈ ರೀತಿಯಾಗಿ ಹೇಳಿದರು, ಯಾವುದಕ್ಕೆ ಕಾರಣ, ಯಾವ ರೀತಿ ಇದನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು, ಇದರಲ್ಲಿ ನಮ್ಮ ಹಕ್ಕು ಏನಿದೆ ಎಂದು ಬಹಳಷ್ಟು ಯೋಚನೆಯನ್ನ ಮಾಡ್ತಾರೆ. ಆಳವಾಗಿ ತಿಳಿದುಕೊಳ್ಳುವಂತಹ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ.
ಅವರು ಪ್ರಶ್ನೆಯ ಮನಸ್ಸಿನಲ್ಲಿ ತುಂಬಿಕೊಂಡಿರ್ತಾರೆ. ಅವರು ಮುಖಾಮುಖಿಯಾಗಿ ಕೇಳುತ್ತಾರೆ. ಆ ಧೈರ್ಯ ಸಿಂಹ ರಾಶಿಯವರಲ್ಲಿ ಇರುತ್ತದೆ. ವಿಶೇಷವಾಗಿ ನಂಬಿಕೆಯ ವಿಷಯಕ್ಕೆ ಬಂದಾಗ ಸಿಂಹ ರಾಶಿಯವರು ತುಂಬಾ ವಿಶ್ವಾಸಾರ್ಹ ಜನರಾಗಿರ್ತಾರೆ. ನೀವು ಏನಾದರೂ ಹೇಳಿದರೆ ಅದು ನಿಮ್ಮ ಮತ್ತು ಅವರ ನಡುವೆ ಇರಬೇಕು. ನೀವು ಮೂರನೇ ವ್ಯಕ್ತಿಯ ಬಳಿಗೆ ಹೋಗಬಾರದು ಎಂಬಂತಹ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಂಡಿರ್ತಾರೆ. ಅವರು ಮಣ್ಣಾಗುವವರೆಗೂ ಕೂಡ ಅವರು ಆ ಒಂದು ವಿಷಯವನ್ನ ಯಾರಿಗೂ ಕೂಡ ಹಂಚಿಕೊಳ್ಳಲು ಸಾಧ್ಯ ಮಾಡೋದಿಲ್ಲ. ಸಾಕಷ್ಟು ದೂರದೃಷ್ಟಿ, ಸಾಕಷ್ಟು ಬುದ್ಧಿವಂತಿಕೆ, ಸಾಕಷ್ಟು ಸೌಂದರ್ಯ ಮತ್ತು ಸಾಕಷ್ಟು ಉತ್ತಮ ಮಾತನಾಡುವ ಕೌಶಲ್ಯವನ್ನ ಹೊಂದಿರ್ತಾರೆ. ಅವರು ಮಾತನಾಡುವ ಶೈಲಿಯು ತುಂಬಾ ಒಳ್ಳೆಯದಾಗಿರುತ್ತೆ. ಈಗ ನವೀಕರಿಸಿದ ಪೀಳಿಗೆಯ ಪ್ರಕಾರ ಯಾರೊಂದಿಗಾದ್ರೂ ಇವರು ಮಾತನಾಡುವಾಗ ಹೇಗೆ ಇರಬೇಕೆಂದು ಎಲ್ಲವನ್ನ ತಿಳಿದುಕೊಳ್ಳುವಂತಹ ಸಿಂಹರಾಶಿಯವರು ತುಂಬಾ ಬುದ್ಧಿವಂತರು. ಅವರು ಸಾಮಾನ್ಯ ಜನರಲ್ಲ, ಆದರೆ ಅವರು ತುಂಬಾ ಬುದ್ಧಿವಂತ ಜನರು. ಆದ್ದರಿಂದ ಉತ್ತಮ ಜೀವನ ಸಂಗಾತಿ ಕೂಡ ಇವರಿಗೆ ಸಿಗ್ತಾ ಹೋಗ್ತಾರೆ. ನಿಮ್ಮನ್ನ ಹೇಗೆ ನೋಡಿಕೊಳ್ಳಬೇಕು, ನಿಮ್ಮನ್ನ ಹೇಗೆ ಸಮಾಜದಲ್ಲಿ ಮೌಲ್ಯವನ್ನ ಹೆಚ್ಚಿಸಿಕೊಳ್ಳಬೇಕು, ನಿಮ್ಮನ್ನ ಎಂದಿಗೂ ನೋಯಿಸದೆ ಅಥವಾ ಅಳುವಂತೆ ಮಾಡದೆ ನಿಮ್ಮನ್ನ ನೋಡಿಕೊಳ್ಳುವುದು ಎಂದರೆ ಮದುವೆಯ ನಂತರ ಜಗಳಗಳು ಬರುತ್ತವೆ ಮತ್ತು ಹೋಗುತ್ತವೆ. ಅದೇ ರೀತಿ ಅವರ ಮನಸ್ಸಿನಲ್ಲಿ ಜಗಳಗಳು ಬರುತ್ತವೆ ಮತ್ತು ಹೋಗುತ್ತದೆ. ಆದರೆ ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ದ್ವೇಷವನ್ನ ಸಾಧಿಸೋದಿಲ್ಲ. ಸಿಂಹ ರಾಶಿಯಲ್ಲಿರ್ತಕ್ಕಂತಹ ಜನರು ಕುಟುಂಬಕ್ಕೆ ಪ್ರಾಮುಖ್ಯತೆಯನ್ನ ನೀಡ್ತಾರೆ. ವಿಶೇಷವಾಗಿ ಅವರ ವೃತ್ತಿ ಜೀವನಕ್ಕೆ ನೀಡುವ ಪ್ರಾಮುಖ್ಯತೆಯನ್ನ ವೃತ್ತಿ ಜೀವನಕ್ಕೆ ನೀಡಿದಂತೆ ಕುಟುಂಬವು ಒಂದು ವೃತ್ತಿಯಾಗಿರುವುದರಿಂದ ಅವರು ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾರೆ. ನಾವು ಯಾರೊಂದಿಗಾದರೂ ಇರುವುದು ಹೇಗೆ ಮತ್ತು ಎಷ್ಟರ ಮಟ್ಟಿಗೆ ಉಪಯುಕ್ತವಾಗಿದೆ ಎಂಬುದು ಅವರಿಗೆ ಚೆನ್ನಾಗಿ ತಿಳಿದಿರುತ್ತದೆ. ಅವರು ಇನ್ನೊಬ್ಬರ ವ್ಯಕ್ತಿತ್ವದ ಒಳಮುಖವನ್ನ ಬಹಳ ಸ್ಪಷ್ಟವಾಗಿ ನೋಡಬಹುದಾಗಿದೆ. ನೀವು ಏನು ಯೋಚಿಸುತ್ತಿದ್ದೀರಿ, ನೀವು ನಮ್ಮ ಬಳಿ ಬಂದಾಗ ಏನನ್ನ ನಿರೀಕ್ಷಿಸುತ್ತಿದ್ದೀರಿ, ಅವರು ನಿರೀಕ್ಷಿಸಿದಂತೆ ನಾವು ಬಯಸುತ್ತಿದ್ದಾರಾ ಅಥವಾ ಇಲ್ಲವಾ? ಅಲ್ಲದೆ ಸಿಂಹರಾಶಿಯವರ ವಿಷಯಗಳನ್ನ ಗ್ರಹಿಸುವಂತಹ ಮನಸ್ಥಿತಿಯನ್ನ ಹೊಂದಿರ್ತಾರೆ. ಯಾರಾದರೂ ಅವರ ಬಳಿಗೆ ಬಂದು ಮಾತುಗಳನ್ನ ಕೇಳಿದರೆ ಅವರ ಸುಳ್ಳು ಮಾತುಗಳನ್ನ ಹೇಳುತ್ತಿದ್ದಾರೋ ಅಥವಾ ಒಟ್ಟಿನಲ್ಲಿ ನಿಜವನ್ನ ಹೇಳುತ್ತಿದ್ದಾರೋ ಎಂಬುದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವಂತಹ ಮನಸ್ಸು ಅವರಿಗೆ ಇರುತ್ತದೆ. ಅದೇ ರೀತಿ ವೇಗವಾಗಿ ಕಷ್ಟಗಳಿಂದ ಅವರು ಚಾರಿತ್ರ್ಯದ ಪಾಠಗಳನ್ನ ಕಲಿತಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಜನರ ವ್ಯಕ್ತಿತ್ವಗಳನ್ನ ಅಧ್ಯಯನ ಮಾಡುತ್ತಾರೆ. ಯಾರಾದರೂ ಕಷ್ಟದಲ್ಲಿದ್ದಾಗ ಯಾರು ಇರುತ್ತಾರೆ, ಅವರು ನಮ್ಮೊಂದಿಗೆ ಹೇಗೆ ನಿಲ್ಲುತ್ತಾರೆ, ಕಷ್ಟದ ಸಮಯದಲ್ಲಿ ನಮಗೆ ಯಾರು ಹತ್ತಿರವಾಗ್ತಾರೆ, ಯಾರು ನಮ್ಮವರು, ಯಾರು ನಮ್ಮ ಹೊರಗಿನವರು, ಯಾರೊಂದಿಗೆ ಹೇಗೆ ಇರಬೇಕು, ಯಾರೊಂದಿಗೆ ಹೇಗೆ ಇರಬಾರದು, ಯಾರಿಗೆ ಏನು ಹೇಳಬೇಕು, ಯಾರಿಗೆ ಏನು ಹೇಳಬಾರ್ದು, ಇವೆಲ್ಲವೂ ಕಾಲ ಅವರಿಗೆ ಕಲಿಸಿದ ಪಾಠಗಳಾಗಿದೆ. ಅಂದರೆ ಜೀವನವು ಒಂದು ದೊಡ್ಡ ಶಾಲೆ. ಈ ಜೀವನದಲ್ಲಿ ನಮಗೆ ಬರುವ ಕಷ್ಟಗಳಿಂದ ನಾವು ಪ್ರತಿಯೊಂದು ಪಾಠವನ್ನು ಕಲಿಯುತ್ತೇವೆ. ನಾವು ಪ್ರತಿಯೊಂದು ಪಾಠವನ್ನು ಸಂತೋಷದಿಂದ ಕಲಿಯುತ್ತೇವೆ. ಹಾಗಾಗಿ ಸಿಂಹರಾಶಿಯಲ್ಲಿರುವಂತಹ ಜನರು ಕಷ್ಟಗಳಿಂದ ಅನೇಕ ರೀತಿಯ ಪಾಠವನ್ನ ಕಲಿತಿದ್ದಾರೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅವರು ಹಂತ ಹಂತವಾಗಿ ಬೆಳೆದಿದ್ದು ಬಂದಿದ್ದಾರೆ ಹೇಳಬಹುದು. ಆದರೆ ಅವರು ದುರಾದೃಷ್ಟವೋ ಅಥವಾ ಬೇರೇನೋ ಎಂದು ನನಗೆ ತಿಳಿದಿಲ್ಲ.
ಆದರೆ ಅವರು ತಮ್ಮ ಬೆಳವಣಿಗೆಯನ್ನು ನೋಡಿ ಉತ್ತಮವಾಗುತ್ತಿದ್ದಾರೆ. ಅವರ ಸ್ವಂತ ಕುಟುಂಬವು ಅವರನ್ನು ನೋಡಲು ಸಹಿಸೋದಿಲ್ಲ. ಓ, ಇದನ್ನು ಉತ್ತಮಗೊಳಿಸುತ್ತಿದ್ದಾನೆ, ಇವನು ಉತ್ತಮವಾಗುತ್ತಿದ್ದಾನೆ. ಒಂದು ನಿರ್ದಿಷ್ಟ ರೀತಿಯ ಒಂದು ವಿಶೇಷವಾಗಿ ಬದಲಾವಣೆ ಶ್ರೀಮಂತಿಕೆ ಇವರ ಜೀವನದಲ್ಲಿ ಹೇಗೆ ಬರುತ್ತಿದೆ ಎಂದು ಹೊಟ್ಟೆ ಕಿಚ್ಚು ಪಡುವಂತಹ ಜನರ ಮಧ್ಯೆ ಸಿಂಹ ರಾಶಿಯವರು ಬದುಕುತ್ತಿದ್ದಾರೆ. ಆದರೆ ಸಿಂಹ ರಾಶಿಯವರಿಗೆ ಇದು ತಿಳಿದಿಲ್ಲ. ಅವರ ಶತ್ರುಗಳು ಪಕ್ಕದಲ್ಲೇ ಇದ್ದಾರೆ. ಏನನ್ನೇ ಖರೀದಿಸಿದರೂ ಕೂಡ ಅವರ ಕಣ್ಣುಗಳು ಇವರ ಮೇಲಿರುತ್ತದೆ. ಕಷ್ಟಪಟ್ಟು ದುಡಿಯುವುದು ಅವರ ಕಣ್ಣಿಗೆ ಕಾಣಿಸೋದಿಲ್ಲ. ಅವರ ತಪ್ಪುಗಳನ್ನು ಹುಡುಕುತ್ತಾರೆ. ಸಿಂಹ ರಾಶಿಯವರಿಗೆ ಬಹಳಷ್ಟು ಕುಟುಂಬ ಹಾಗೂ ಸ್ನೇಹಿತರಿಂದ ತೊಂದರೆಗಳು ಉಂಟಾಗುವ ಸಂದರ್ಭ ಇದೆ. ಈ ರೀತಿಯ ಜನರಿಂದ ಇವರು ವಿಶೇಷವಾಗಿ ತಮ್ಮ ವ್ಯಕ್ತಿತ್ವವನ್ನು ಒಂದು ರೂಪುಗೊಳಿಸಿಕೊಳ್ಳುವ ಕಾರ್ಯದಲ್ಲಿ ಕಲ್ಲು ಎಸೆಯುತ್ತಾರೆ ಅಂತ ಹೇಳಬಹುದು. ಇಂಥ ಜನರಿಂದ ಇವರು ದೂರ ಇರೋದು ಅತ್ಯುತ್ತಮ. ಇನ್ನು ಯಾವುದೇ ಒಂದು ಖರೀದಿಸಬೇಕೆಂದುಕೊಂಡು ಮನೆ ಅಥವಾ ವಾಹನ ಏನೇ ಒಂದು ಪೋಷಕರ ಒಡ ಹುಟ್ಟಿದವರಿಗೆ ನಿಮ್ಮ ಮಕ್ಕಳೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ಅವರು ಮಿತಿಯ ಮೀರಿದರೆ, ನಿಮ್ಮ ಮೇಲೆ ದ್ವೇಷವಿದ್ದರೆ ನಿಮ್ಮ ಪೋಷಕರಿಗೆ ಯಾರಿಗೂ ಹೇಳಬಾರದು ಎಂದು ಹೇಳಲು ಬಿಡಬೇಡಿ. ಇತ್ತೀಚಿನ ದಿನಗಳಲ್ಲಿ ಅವರು ಅಳುವುದನ್ನು ಹೊರತುಪಡಿಸಿ ಏನೂ ಬರುವುದಿಲ್ಲ ಎಂದು ನೀವು ಹೇಳಿದರೆ ಏನಾಗುತ್ತದೆ? ನಾವು ಬೆಳೆಯುವುದನ್ನು ನೋಡಲು ಸಹಿಸಲಾಗದ ಅನೇಕ ಜನರಿದ್ದಾರೆ. ಈ ಸಮಾಜದಲ್ಲಿ ನಮ್ಮ ಸಂಬಂಧಿಕರು ನಮ್ಮನ್ನು ನೋಡಿದಾಗ ಏಕೆ ಅಳುತ್ತಾರೆ? ಅವರು ಗುಣಮುಖರಾಗುತ್ತಿದ್ದಾರೆ ಎಂಬ ಕಾರಣಕ್ಕಾಗಿ. ಅಂತಹ ಯಾವುದೇ ಅಳುಗಳು ಬಾರದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಆದ್ದರಿಂದ ನೀವು ಮತ್ತು ನಿಮ್ಮ ಕುಟುಂಬ ಸದಸ್ಯರು ಜಾಗರೂಕರಾಗಿರಬೇಕು. ನಿಮಗೆ ಯಾವುದೇ ಅಳು ಬರದಂತೆ ನೋಡಿಕೊಳ್ಳಬೇಕು. ಯಾರ ಮುಂದೆಯೂ ಕಣ್ಣೀರನ್ನು ಹಾಕಬೇಡಿ. ಖಂಡಿತವಾಗಿ ನೀವು ನಿಮ್ಮ ಜೀವನದ ಮೇಲೆ ವಿಶೇಷವಾದ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ನೀವು ಪಟ್ಟ ಕಷ್ಟ, ಹಿಂದೆ ಆರಂಭಿಸಿದಂತಹ ಎಲ್ಲ ಸಹ ಯಶಸ್ವಿಯಾಗಿ ಮುನ್ನಡೆಸುತ್ತಾ ಇರ್ತೀರಾ. ನಿಮಗೆ ಏಕೆ ಯಶಸ್ಸು ಸಿಗ್ತಾ ಇಲ್ಲ? ಆದರೂ ಕೂಡ ತೊಂದರೆಗಳು ಜಾಸ್ತಿ ಆಗ್ತಾ ಹೋಗ್ತಿದೆ. ಇದಕ್ಕೆ ಯಾವ ಕಾರಣ ಅಂತ ನೀವು ಯೋಚನೆ ಮಾಡೋದಾದ್ರೆ, ವೃತ್ತಿಯಲ್ಲಿದ್ದರೂ ಅದು ಉದ್ಯೋಗದಲ್ಲೇ ಇರಲಿ, ಅದು ಯಾವುದೇ ರೀತಿಯಲ್ಲಿದ್ದರೂ ಕೂಡ ನಿಮಗೆ ಕೆಲವು ಆರ್ಥಿಕ ತೊಂದರೆಗಳನ್ನು ಎದುರಿಸ್ತಾ ಇದ್ದೀರಾ. ನೀವು ಒಂದು ವಿಷಯವನ್ನ ಬಯಸಿದರೆ ನೀವು ಒಂದನ್ನು ತ್ಯಜಿಸಬೇಕಾಗುತ್ತೆ. ನೀವು ಒಂದು ವಿಷಯದ ಬಗ್ಗೆ ಗಳಿಸಿದರೆ ಇನ್ನೊಂದನ್ನು ಕಳೆದುಕೊಳ್ಳಬೇಕಾಗುತ್ತೆ. ಸಂಪೂರ್ಣವಾಗಿ ಒಂದನ್ನು ದೂರ ಮಾಡಿಕೊಳ್ಳುವ ಪರಿಸ್ಥಿತಿ ಹೇಗಿರಬೇಕು? ಜೀವನ ಹೇಗಿರುತ್ತದೆ? ನಾವು ಬಯಸುವ ಎಲ್ಲವನ್ನ ಖರೀದಿಸಲು ನಾವು ಭೂಮಾಲೀಕರಾಗಬೇಕು ಎಂದು ನೀವು ವಿವಿಧ ರೀತಿಯಲ್ಲಿ ಯೋಜಿಸಿದ ದಿನಗಳು ಇದ್ದಾವೆ. ಅದೇ ರೀತಿ ಈಗ ನೀವು ಆ ತೊಂದರೆಗಳಿಂದ ಹೊರಬರಲಿದ್ದೀರಾ. ನೀವು ಮಾಡುತ್ತಿರುವಂತಹ ವೃತ್ತಿಯಲ್ಲಿ ನಿಮಗೆ ಸಾಕಷ್ಟು ಹೊಂದಾಣಿಕೆ ಇರುತ್ತದೆ. ಇದು ನೀವು ಊಹಿಸದ ದೊಡ್ಡ ಅದೃಷ್ಟ. ಅಷ್ಟೇ ಅಲ್ಲದೆ ನಿಮಗೆ ಇಷ್ಟು ದೊಡ್ಡ ಯಶಸ್ಸು ಸಿಗುತ್ತದೆ ಎಂದು ನೀವು ಎಂದಿಗೂ ಕೂಡ ಕನಸಲ್ಲೂ ಕಂಡಿರಲಿಲ್ಲ. ಆದರೆ ನೀವು ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಬೇಕು ಎಂಬುದನ್ನು ನೆನಪಿಡಿ. ಈ ಸಮಯದಲ್ಲಿ ಅದೃಷ್ಟ ನಿಮಗೆ ಬರುತ್ತದೆ, ಆದರೆ ಅದು ನಿಮ್ಮ ಪೂರ್ತಿ ಸಂದರ್ಭದಲ್ಲಿ ಕೈಗೆ ಸಿಗೋದಿಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರ ಅದು ಬರುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ. ನೀವು ಈಗ ಕಷ್ಟಪಟ್ಟು ಕೆಲಸ ಮಾಡುತ್ತಿರುವಂತೆಯೇ ನಿಮ್ಮ ಎಲ್ಲ ಪ್ರಯತ್ನಗಳು ಅದರ ಮೇಲೆ ಇರಿಸಿ ಮತ್ತು ಖಂಡಿತವಾಗಿ ಯಶಸ್ಸನ್ನು ಪಡೆದುಕೊಳ್ತೀರಾ.
ಇನ್ನು ಯಾರಿಗೇ ಆದರೂ ಕಷ್ಟ ಎಂದಾಗ ಸಹಾಯ ಮಾಡುತ್ತೀರಾ. ನೀವು ಎಷ್ಟೇ ಕೋಟಿ ಪಡೆದರೂ ಕೂಡ ಕೋಟಿಗಳು ನಿಮ್ಮೊಂದಿಗೆ ಬರುವುದಿಲ್ಲ. ನಾವು ಒಂದು ನೂರು ಕಟ್ಟಡಗಳನ್ನು ನಿರ್ಮಿಸಿದರೂ ಆ ಒಂದು ನೂರು ಕಟ್ಟಡಗಳು ನಮ್ಮೊಂದಿಗೆ ಇರುವುದಿಲ್ಲ. ನಾವು ಒಂದು ನೂರು ಕಟ್ಟಡಗಳಲ್ಲಿ ಇರಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ನಮ್ಮ ಸಂಪತ್ತು ಕೋಟಿ ಇದ್ದರೂ ಕೂಡ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಟುಕೊಂಡು ಅದನ್ನು ನಾವು ತಿನ್ನಲು ಸಾಧ್ಯವಿಲ್ಲ. ನಾವು ಎಷ್ಟೇ ಚಿನ್ನ ಖರೀದಿಸಿದರೂ ಕೊನೆಯಲ್ಲಿ ನಾವು ಅನ್ನವನ್ನು ಆಹಾರವಾಗಿ ತಿನ್ನಬೇಕಾಗುತ್ತದೆ. ಆದ್ದರಿಂದ ವಿಶೇಷವಾಗಿ ನಿಮಗೆ ಕೆಲವು ಆರೋಗ್ಯ ಸಮಸ್ಯೆಗಳಿದ್ದರೆ, ಸ್ವಲ್ಪ ಅನಿಲ ಸಮಸ್ಯೆಗಳು ಎಂದರೆ ಮಹಿಳೆಯರಿಗೆ ಇದು ಸ್ವಲ್ಪ ಥೈರಾಯ್ಡ್ ಸಮಸ್ಯೆ, ಪಿ ಸಿ ಒ ಡಿ ಅಥವಾ ಸಮಸ್ಯೆಗಳು, ಪುರುಷರಿಗೆ ಸರಿಯಾಗಿ ತಿನ್ನದ ಆಹಾರ ಜೀರ್ಣವಾಗದೇ ಇರುವಂತಹ ಸಮಸ್ಯೆ, ಸ್ವಲ್ಪ ಮಲಬದ್ಧತೆ ಸಮಸ್ಯೆ, ಇವೆಲ್ಲವುಗಳಿಂದ ಹೊರಬರಲು ಈ ಸಂದರ್ಭದಲ್ಲಿ ಒಳ್ಳೆಯ ವೈದ್ಯರನ್ನು ನೀವು ಸಂಪರ್ಕ ಮಾಡಿಕೊಂಡು ಆರೋಗ್ಯವೇ ಭಾಗ್ಯ ಎನ್ನುವಂತಹ ರೀತಿಯಲ್ಲಿ ಆರೋಗ್ಯಕ್ಕೆ ಮೊದಲ ಪ್ರಾಮುಖ್ಯತೆಯನ್ನು ನೀಡಬೇಕಾಗುತ್ತೆ. ಹೌದು, ಅಕ್ಟೋಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿನವರೆಗೂ ಕೂಡ ಸಿಂಹ ರಾಶಿಯವರು ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ಯಾವುದಕ್ಕೂ ಆತಂಕ ಪಡಬೇಡಿ. ಸರಿಯಾದ ಸಮಯಕ್ಕೆ ನಿದ್ರೆ ಮಾಡಿ, ಯಾವುದರ ಬಗ್ಗೆಯೂ ಚಿಂತಿಸಬೇಡಿ. ನೀವು ಕೂಡ ಯೋಚಿಸದೆ ಈ ಎಲ್ಲ ವಿಷಯಗಳನ್ನು ಅನುಸರಿಸಬೇಕು. ಆದ್ದರಿಂದ ಈಗ ನೀವು ಆರೋಗ್ಯವಾಗಿದ್ದರೆ ಅದು ಖಂಡಿತವಾಗಿ ಅನುಕೂಲಕರವಾಗುತ್ತದೆ. ಜೀವನದಲ್ಲಿ ಈ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಬರುವ ಎರಡನೇ ದೊಡ್ಡ ಅದೃಷ್ಟ ಈ ನಾಲ್ಕು ದಿನಗಳಲ್ಲಿ. ಏಕೆಂದರೆ ನೀವು ಈ ಅದೃಷ್ಟಗಳನ್ನು ಪಡೆಯಬೇಕು. ನಿಮಗೆ ಇದು ಬಹಳ ಉತ್ತಮವಾಗಿರುತ್ತದೆ ಎಂದು ತಿಳಿದಿದ್ದರೆ ಅದು ಎಂದಿಗೂ ಸಂಭವಿಸೋದಿಲ್ಲ ಎಂದು ಹೇಳುವ ಮೂಲಕ ನೀವು ಎಲ್ಲವನ್ನ ನಿರ್ಲಕ್ಷಿಸುತ್ತೀರಾ. ಆದ್ದರಿಂದ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಅಲ್ಲದೆ ನಿಮ್ಮ ವೃತ್ತಿ ಜೀವನದಲ್ಲಿ ಇದು ಈಗ ನಿಮಗೆ ಬರುತ್ತಿರುವಂತಹ ದೊಡ್ಡ ವಿಶೇಷವಾದ ಉಪಾಯವಾಗಿದೆ. ನೀವು ಇಲ್ಲಿಯವರೆಗೆ ಎಂಬತ್ತು ಪರ್ಸೆಂಟ್ ಕೆಲಸ ಮಾಡುತ್ತಿದ್ದೀರಿ ಎಂದು ಭಾವಿಸೋಣ. ಇಂದಿನಿಂದ ಒಂದು ನೂರು ಕೆಲಸವನ್ನ ಮಾಡೋಕ್ಕೆ ಶುರು ಮಾಡಬೇಕು. ನೂರು ಪರ್ಸೆಂಟ್ ಎಫರ್ಟನ್ನು ಹಾಕಬೇಕು. ನಿಮಗೆ ಯಶಸ್ಸು ಖಂಡಿತವಾಗಿ ಬರುತ್ತದೆ. ಕೆಲವರು ಯಶಸ್ಸು ನಮಗೆ ಬರುವುದಿಲ್ಲ ಎಂದು ಭಾವಿಸುತ್ತಾರೆ. ಆದರೆ ನೀವು ಅದರಿಂದ ಕೇವಲ ಒಂದು ಹೆಜ್ಜೆ ದೂರದಲ್ಲಿದ್ದೀರಾ. ನೀವು ಆ ಒಂದು ಹೆಜ್ಜೆಯನ್ನು ಇಟ್ಟರೆ ಅದು ಹತ್ತು ಹೆಜ್ಜೆ ನಿಮ್ಮನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಈ ಹೆಜ್ಜೆಯಲ್ಲಿ ನಿಮಗೆ ವಿಶ್ವಾಸ, ಆತ್ಮವಿಶ್ವಾಸ, ಧೈರ್ಯ, ಯಶಸ್ಸು ಭಾವಿಸಿದರೆ ಎಲ್ಲವೂ ಬರುತ್ತದೆ. ಅದಕ್ಕಾಗಿಯೇ ನಾನು ನಿಮಗೆ ಕೊನೆಯವರೆಗೂ ನೋಡಲು ಹೇಳುತ್ತೇನೆ. ಈಗ ನಿಮಗೆ ಸೂಕ್ತವಾದ ಸಮಯ, ಈಗ ನಿಮಗೆ ಸರಿಯಾದ ಸಮಯ ಬಂದಿದೆ. ನೀವು ಈ ಸಮಯದಲ್ಲಿ ಸರಿಯಾಗಿ ಬಳಸಿಕೊಳ್ಳಬೇಕು. ಇದರಿಂದಾಗಿ ಏನೇ ಬಂದರೂ, ಯಾವುದೇ ಅವಕಾಶ ಬಂದರೂ, ಅದು ಎಲ್ಲಿಗೆ ಬಂದರೂ ಕೂಡ ನೀವು ಬಿಡದೆ ಪಡೆದುಕೊಳ್ಳಬೇಕು. ಆದರೆ ನಿಮ್ಮಲ್ಲಿ ಸ್ವಲ್ಪ ಕೋಪ, ಉದ್ವೇಗ ಎಲ್ಲ ಇರುತ್ತೆ, ಆತಂಕನೂ ಕೂಡ ಇರುತ್ತೆ. ನಿಮಗೆ ಸ್ವಲ್ಪ ಚಿಂತೆ ಇದೆ. ಆ ಚಿಂತೆಯನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಧ್ಯಾನ, ಯೋಗವನ್ನು ಮಾಡಬೇಕು. ಆತುರದ ನಿರ್ಧಾರವನ್ನು ಕಡಿಮೆ ಮಾಡಬೇಕು. ನಿಧಾನವಾಗಿ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗುತ್ತೆ. ಹಾಗೆಯೇ ನಡೆಯುತ್ತಾ ನಿಮಗಾಗಿ ಬರೆದಿರುವಂತಹ ಖಂಡಿತವಾಗಿ ಅವಕಾಶ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾಗುತ್ತೆ. ಮೋಸದ ಮಾತುಗಳಿಂದ ನಿಮ್ಮನ್ನು ಬುಟ್ಟಿಗೆ ಹಾಕಿಕೊಳ್ಳಲು ಕೆಲವು ಜನರು ಕಾಯ್ತಾ ಇದ್ದಾರೆ. ಅವರಿಂದ ನೀವು ಹೊರಗೆ ಇರಬೇಕಾಗುತ್ತೆ. ನಿಮ್ಮ ಅಧಿಕಾರ ನೀವು ನಿಯಂತ್ರಿಸಬೇಕು. ನಿಮ್ಮ ಸ್ವಂತ ನಿರ್ಧಾರದ ಮೂಲಕ ಮುನ್ನಡೆಯಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ನಿಮ್ಮ ಸಿಂಹ ರಾಶಿಯವರಿಗೆ ಸಂಭವಿಸುತ್ತಿರುವಂತಹ ವಿಷಯ ಅಂದರೆ, ಅಕ್ಷರವನ್ನು ಹೊಂದಿರುವಂತಹ ವ್ಯಕ್ತಿಯು ನಿಮ್ಮ ಸಂದರ್ಭದಲ್ಲಿ, ಸನ್ನಿವೇಶದಲ್ಲಿ ಕೆಲವೊಂದಿಷ್ಟು ತೊಂದರೆಗಳನ್ನು ಕೊಡಲು ದೂರವಾಗ್ತಾ ಬರ್ತಾರೆ.
ಇವರು ನಿಮಗೆ ಹತ್ತಿರನೂ ಆಗಬಹುದು. ಆ ವ್ಯಕ್ತಿ ಮಾತನಾಡುವ ಮಾತುಗಳು ಎಷ್ಟು ನಿಜ, ಎಷ್ಟು ಸುಳ್ಳು, ನಾವು ನಂಬಬಹುದಾ, ನಾವು ನಂಬಬಾರದಾ, ಅವನು ಮಾತು ಕೇಳಿದ ನಂತರ ನಾವು ಎಷ್ಟು ಕೆಲಸವನ್ನು ಹಾಳು ಮಾಡ್ಕೊಳ್ತೀವಿ ಅಂತ ಯೋಚನೆ ಮಾಡಬೇಕಾಗುತ್ತೆ. ಹಿತಶತ್ರುಗಳು ನಿಮ್ಮ ಪಕ್ಕದಲ್ಲೇ ಇದ್ದು ನಿಮ್ಮನ್ನು ಬುದ್ಧಿಹೀನ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ನೀವು ಸಂಘರ್ಷಕ್ಕೆ ಒಳಗಾಗುವ ಸಂದರ್ಭ ಇದಾಗಿರೋದ್ರಿಂದ ಈ ರಾಶಿ ಚಕ್ರದಲ್ಲಿರುವ ಜನರು ತಮ್ಮ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಮಾಡಬೇಕು. ಒತ್ತಡವಿಲ್ಲದ ಸಂತೋಷದಿಂದ ಜೀವನವನ್ನು ನಡೆಸಿದರೆ ಅದೇ ಒಂದು ಯಶಸ್ಸು. ಕುಟುಂಬ ಮತ್ತು ಮಕ್ಕಳೊಂದಿಗೆ ಉತ್ತಮ ಸಮಯವನ್ನು ಕಳೆಯಬೇಕು. ಇದು ಸಂತೋಷದ ಶಾಂತಿಯುತವಾದ ದಿನವಾಗಿರುತ್ತದೆ. ಇನ್ನು ಈ ರಾಶಿಯವರಿಗೆ ವಿಶೇಷವಾಗಿ ಇನ್ನು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ದಿನಗಳ ನಂತರ ಎಲ್ಲವೂ ನಿಮ್ಮ ಪರವಾಗಿರುತ್ತದೆ ಎಂದು ನಿಮಗೆ ಹೇಳಬೇಕು. ಯಾವುದೇ ಸಮಸ್ಯೆಗಳಿಲ್ಲದೆ ಮತ್ತು ಈ ತಾರೀಕಿನ ಒಳಗಾಗಿ ನಿಮ್ಮ ವೃತ್ತಿ ಬದುಕಿನಲ್ಲಿ ತುಂಬ ಕಾರ್ಯನಿರತರಾಗಿರ್ತೀರಾ. ನಿಮ್ಮ ವೃತ್ತಿ ಜೀವನದಲ್ಲಿ ವಿಶೇಷವಾದ ತಿರುವು ಬರುತ್ತದೆ. ನೂರಕ್ಕೆ ನೂರರಷ್ಟು ಪ್ರಯತ್ನ ಮಾಡ್ತೀರಾ. ಅವರು ಬೇರೆ ಯಾವುದರ ಬಗ್ಗೆ ಯೋಚಿಸೋದಿಲ್ಲ. ಕುಟುಂಬದ ವಿಷಯದಲ್ಲಿ ತುಂಬ ಒಳ್ಳೆಯದು ಜರುಗುತ್ತದೆ. ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಅತ್ಯುತ್ತಮ ಲಾಭ ಸಿಗ್ತಾ ಹೋಗುತ್ತೆ. ಕುಟುಂಬದ ವಾತಾವರಣವು ಸಂತೋಷವಾಗಿರುತ್ತೆ. ಈ ಸಂದರ್ಭ ನಿಮ್ಮ ಸಂಗಾತಿಯೊಂದಿಗೆ ಇದ್ದ ಮನಸ್ತಾಪಗಳೆಲ್ಲ ದೂರವಾಗ್ತಾ ಹೋಗುತ್ತೆ. ನೀವು ನಿಮ್ಮ ಪೋಷಕರೊಂದಿಗೆ ಉತ್ತಮ ಸಮಯವನ್ನು ಕಳೀತೀರಾ. ಹೊಸದಾದ ಮನೆ, ಆಸ್ತಿಯನ್ನು ಖರೀದಿಸುವ ಯೋಗವಿದೆ. ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಅದೃಷ್ಟ ದೇವತೆಯ ಆಗಮನವಾಗಿ ನಿಮ್ಮ ಅದೃಷ್ಟದ ಬಾಗಿಲು ತೆಗೆದುಕೊಳ್ಳುತ್ತದೆ. ಖಂಡಿತವಾಗಿಯೂ ನೀವು ಸಣ್ಣ ಕೆಲಸವನ್ನ ಮಾಡಬೇಕಾಗುತ್ತೆ. ಈ ಒಂದು ಸಣ್ಣ ಕೆಲಸದಿಂದ ದೊಡ್ಡ ಪ್ರಯೋಜನವನ್ನ ಪಡೆದುಕೊಳ್ಳಬಹುದು. ಮೂರು ಸೋಮವಾರದ ದಿನದಂದು ಈ ಒಂದು ಚಿಕ್ಕ ಕೆಲಸವನ್ನ ಮಾಡಬೇಕು. ಹಸುವಿಗೆ ಈ ಒಂದು ಸಂದರ್ಭದಲ್ಲಿ ನೀವು ಬೆಲ್ಲ ಮತ್ತು ಆಹಾರವನ್ನ ನೀಡಬೇಕು. ಬಡವರಿಗೆ, ಅಗತ್ಯವಿರುವವರಿಗೆ ದಾನವನ್ನ ಮಾಡಬೇಕು. ನೂರು ರೂಪಾಯಿ ಗಳಿಸಿದರೆ ಅದರಿಂದ ಒಂದು ರೂಪಾಯಿಯನ್ನ ನೀವು ಎರಡು ರೂಪಾಯಿ ಸಹಾಯಗಳನ್ನ ಮಾಡಿದರೂ ಸಹ ನೀವು ದೇವರ ಪ್ರೀತಿಗೆ ಒಳಗಾಗ್ತೀರಾ. ಹಸಿದ ಜನರಿಗೆ ಅಥವಾ ಎರಡು ಹೊತ್ತು ಊಟವನ್ನ ನೀಡಿ ನಿಮ್ಮ ಸ್ವಂತ ಕೈಗಳಿಂದ ಅಕ್ಕಿಯನ್ನ ಒಬ್ಬರಿಗೆ ದಾನ ಮಾಡಿದರೂ ಸಾಕು, ನೀವು ತುಂಬಾ ಒಂದು ಅದೃಷ್ಟವನ್ನ ಬರಮಾಡ್ಕೊಳ್ತೀರಾ. ನಿಮ್ಮ ಕಷ್ಟಗಳೆಲ್ಲವೂ ಕರಗಿ ಹೋಗುತ್ತೆ. ಹೆಚ್ಚಿನ ಪುಣ್ಯವನ್ನ ಪಡೆದುಕೊಳ್ಳಬಹುದಾಗಿದೆ. ನಿಮ್ಮ ಆರ್ಥಿಕ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಇದನ್ನ ನಿರೀಕ್ಷಿಸೋದಿಲ್ಲ. ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸ್ತಾ ಹೋಗುತ್ತೆ. ನೀವು ಬಯಸಿದರೆ ಒಮ್ಮೆ ಪ್ರಯತ್ನಿಸಿದಂತಹ ಕೆಲಸಗಳು ಆಗಿ ಹೋಗುತ್ತದೆ. ಅಷ್ಟೇ ಅಲ್ಲದೆ ವಿಷ್ಣು ಸಹಸ್ರನಾಮವನ್ನ ಪ್ರತಿದಿನ ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಶಕ್ತಿ, ಚತುರತೆ ಮುಂದೆ ಬರ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಎಲ್ಲ ರೀತಿಯ ತೊಂದರೆಗಳಿಂದ ದೂರವಾಗ್ತೀರಾ. ನೀವು ಬಲವಂತರಾಗಿ ಸಿಂಹರಾಶಿಯವರು ಮುಂದಿನ ದಿನಗಳಲ್ಲಿ ಅದೃಷ್ಟವನ್ನ ಬರಮಾಡ್ಕೊಳ್ತೀರಾ. ನೀವು ಬಲವನ್ನ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಆತ್ಮವಿಶ್ವಾಸ, ಧೈರ್ಯ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ನೆಮ್ಮದಿ, ಸುಖ, ಶಾಂತಿ ಮನೆಯಲ್ಲಿ ತುಂಬಿರುತ್ತೆ. ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಸಿಂಹರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.